ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಈ ವಾರ ವಾಸ್ತುವಿನ ವಿಷಯದಲ್ಲಿ ಕೃಷಿಕರಿಗೆ ಅನುಕೂಲವಾಗಲೆಂದು ಇನ್ನೊಂದು ಹೊಸ ವಿಷಯ. ತಮ್ಮ ಜೀವನ ಪದ್ಧತಿಯಲ್ಲಿ ಇದು ಸಾಮಾನ್ಯವಾಗಿರುವಂಥ ವಿಷಯವಾದರೂ ಸಹಿತ ಅದರಲ್ಲಿ ಕೆಲವೊಂದು ವಾಸ್ತುವನ್ನು ಅಳವಡಿಸಿಕೊಂಡಾಗ ತಮ್ಮಲ್ಲಿ ಬರುವಂಥ ಬದಲಾವಣೆ, ಲಾಭ ಇದೆಲ್ಲದನ್ನೂ ಸಹಿತ ಗಮನಿಸಬೇಕಾಗುತ್ತೆ. ಇಲ್ಲಿ ತುಂಬ ಮುಖ್ಯವಾಗಿರುವಂಥದ್ದು, ನೀವು ಬೆಳೆಯನ್ನು ಬೆಳೆದಾದ ಮೇಲೆ ಅದನ್ನು ಎಲ್ಲಿ ಶೇಖರಣೆ ಮಾಡಿ ಇಟ್ಕೊಳ್ಬೇಕು. ಎಲ್ಲಿ ಶೇಖರಣೆ ಮಾಡಿ ಇಟ್ಕೊಳ್ಳೋದ್ರಿಂದ ತಮ್ಮ ಬೆಳೆದಂತಹ ಬೆಳೆಗೆ ಹೆಚ್ಚು ಬೆಲೆ ಬರುತ್ತದೆ. ಅದು ಸಹಿತ ಇದರಲ್ಲಿ ತುಂಬ ಮುಖ್ಯ ಕಾರಣ ಆಗುತ್ತೆ, ಮುಖ್ಯ ಸೂಚನೆಯೂ ಆಗುತ್ತೆ. ಸಾಮಾನ್ಯವಾಗಿ ತಾವು ಬೆಳೆದಂತಹ ಬೆಳೆಗಳನ್ನು ಹಗೆ ಮಾಡಿಟ್ಕೊಂಡು ಆ ಹಗೆಯಲ್ಲಿ ತಾವು ಬೆಳೆದಂತಹ ಬೆಳೆಯನ್ನು ಶೇಖರಣೆ ಮಾಡಿಡ್ತೀರಿ. ಹೆಚ್ಚು ಬೆಳೆ ಬರುವಂಥವರು ಶೇಖರಣೆ ಮಾಡಿಟ್ಟು ಬೆಲೆ ಬಂದಾವಾಗ ವ್ಯಾಪಾರಕ್ಕೆ ಅಂತ ಹೋಗ್ತೀವಿ. ಇನ್ನು ಹೆಚ್ಚು ಬೆಳೆದಂಥವರು ಕೆಲವೊಬ್ಬರು ಹೊರಗಡೆನೇ ಇಟ್ಕೊಂಡು ರೇಟ್ ಬಂದ ತಕ್ಷಣ ಕೊಡ್ತಿರ್ತಾರೆ. ಮನೆಗೆ ಬೇಕಾಗುವಂತಹ ಧಾನ್ಯಗಳನ್ನು ಹಗೆ ಮಾಡಿ ಒಳಗಡೆ ಇಟ್ಕೊಂಡಿರ್ತಾರೆ. ಮನೆಯ ಒಳಗಡೆಗೆ ಆಗಿರ್ಬೋದು, ಕೊಟ್ಟಿಗೆ ಒಳಗಡೆ ಆಗಿರಬಹುದು, ಅಥವಾ ಅವ್ರದ್ದು ಗೋಡೌನ್ ಒಳಗಡೆ ಆಗಿರಬಹುದು, ಆ ರೀತಿ ಇಟ್ಕೊಂಡಿರ್ತಾರೆ. ಕೆಲವೊಂದು ಹುಳ ಬರಬಾರ್ದು ಅಂತ ಆ ಧಾನ್ಯಗಳ ಸೂಕ್ಷ್ಮತೆಯ ಆಧಾರದ ಮೇಲೆ ಹಗೆಯಲ್ಲಿ ಇಡುವಂಥ ವ್ಯವಸ್ಥೆಗಳನ್ನು ಮಾಡಿಕೊಂಡಿರ್ತಾರೆ. ಹಾಗಾದರೆ ಈ ಹಗೆ ಎಲ್ಲಿರಬೇಕು? ಹಗೆಯನ್ನು ತಾವು ಮಾಡಿದವಾಗ ಭೂಮಿಯ ಒಳಗಡೆಗೆ ತಾವು ಮಾಡ್ತೀರಿ ಅಂತ ಅನ್ನೋದಾದರೆ ಅದು ಉತ್ತರ ಭಾಗದಲ್ಲಿ ಅಥವಾ ಪೂರ್ವ ಭಾಗದಲ್ಲಿ ಭೂಮಿಯ ಒಳಗಡೆ ಹಗೆಯನ್ನು ಮಾಡಬೇಕು. ಅಲ್ಲಿ ತಮ್ಮ ಧಾನ್ಯಗಳನ್ನು ಇಟ್ಕೊಳ್ಬೇಕು. ಅವಶ್ಯಕತೆ ಬಂದಾವಾಗ ಆ ಉಪಯೋಗಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ತಾವು ಅದನ್ನು ಬಳಸ್ಕೊಳ್ಬೇಕು.
ಇನ್ನು ಭೂಮಿಯ ಮೇಲಿಡಬೇಕು ಅನ್ನೋ ಸಂದರ್ಭ ಬಂತಂದರೆ ಆಗ್ನೇಯ ಭಾಗದಲ್ಲಿ ಅಥವಾ ವಾಯವ್ಯ ಭಾಗದಲ್ಲಿ ಭೂಮಿಯ ಮೇಲ್ಗಡೆ ಹಗೆಯನ್ನು ಮಾಡಿಕೊಳ್ಬಹುದು. ಅದರಿಂದನೂ ಸಹಿತ ತಮಗೆ ಅನುಕೂಲ ಆಗುತ್ತೆ. ನೈಋತ್ಯ ಭಾಗದಲ್ಲಿ ಹಗೆಯನ್ನು ಮಾಡಿಕೊಳ್ಳುವುದು ಅಷ್ಟು ಒಳ್ಳೆಯದಲ್ವೇ ಅಲ್ಲ. ನೈಋತ್ಯ ಸ್ಥಿರ ಸ್ಥಾನ ಆಗಿರೋದ್ರಿಂದ ಅಲ್ಲಿ ತಾವು ಬೆಳೆಯನ್ನು ಶೇಖರಣೆ ಮಾಡಿದರೆ ರೇಟ್ ಇದ್ದಾವಾಗ ಮಾರಬೇಕು ಅನ್ನೋ ಮನಸ್ಸು ಬರಲ್ಲ, ನೀವು ಮಾರಬೇಕು ಅನ್ನೋ ಅನಿವಾರ್ಯತೆಗೆ ಬಂದಾಗ ರೇಟ್ ಸಿಗಲ್ಲ. ಹೆಚ್ಚಿನ ಪಕ್ಷ ಅದು ನಿಮಗೆ ನಷ್ಟವನ್ನೇ ತಂದುಕೊಡುತ್ತೆ ಅಂತ ಹೇಳಬಹುದು. ಇನ್ನು ಅಗ್ನಿಮೂಲೆಯಲ್ಲಿ ಹಾಗೆ ಮಾಡೋದಕ್ಕೆ ಅವಕಾಶಗಳನ್ನು ಹೇಳಿದೆ, ಭೂಮಿ ಮೇಲೆ ಇಟ್ಕೊಂಡಾವಾಗ ಅಂತ ಹೇಳಿದೆ. ಸ್ವಲ್ಪ ಅಗ್ನಿಮೂಲೆಯಲ್ಲಿ ಇಟ್ಕೊಂಡಾವಾಗಲೂ ಸಹಿತ ಸಣ್ಣ ಪುಟ್ಟ ತೊಂದರೆಗಳು ಇರುತ್ತೆ. ಅಲ್ಲಿ ವೇಸ್ಟೇಜ್ ಜಾಸ್ತಿ ಆಗೋದು, ಇಲಿ ತಿಂದು ಹೋಗೋದು, ಹೆಗ್ಣ ಬಂದು ಹೋಗೋದು, ಅಥವಾ ಮಳೆ ನೀರು ಅದು ಇದು ತಾಗ್ಬಿಟ್ಟು ಸ್ವಲ್ಪ ವೇಸ್ಟ್ ಆಗುವಂಥ ಅವಕಾಶಗಳು ಅಗ್ನಿಮೂಲೆಯಲ್ಲಿದ್ದಾವಾಗ ಈ ತೊಂದರೆಗಳನ್ನು ಕೊಡ್ತವೆ. ಅದೇ ವಾಯುಮೂಲೆಯಲ್ಲಿದ್ದಾವಾಗ ಒಳ್ಳೆ ರೇಟ್ ಬರುತ್ತೆ. ಈಶಾನ್ಯ ಮೂಲೆಯಲ್ಲಿ ಮಾಡ್ಕೊಳ್ಬಾರ್ದು. ಈಶಾನ್ಯಲ್ಲಿ ಮಾಡಿಕೊಂಡ್ರೆ ತಮಗೆ ಅವಶ್ಯಕತೆ ಇದ್ದಾವಾಗ ಹಣಕಾಸಿನ ಅನುಕೂಲತೆಗಳಾಗಲ್ಲ, ಸ್ವಲ್ಪ ಕಷ್ಟವನ್ನೇ ಕೊಡುತ್ತೆ. ಹಾಗಾಗಿ ಹಗೆ ಮಾಡಿಕೊಳ್ಬೇಕಾದಂಥ ಸಂದರ್ಭ ಬಂದಾವಾಗ ಮೊದಲು ಉತ್ತರ ಭೂಮಿಯ ಕೆಳಗಡೆ ಮಾಡಬೇಕು ಅಂದವಾಗ ಉತ್ತರ ಮತ್ತು ಪೂರ್ವ ಭಾಗದಲ್ಲಿ ಮಾಡ್ಕೊಳ್ಳಿ. ಭೂಮಿಯ ಮೇಲ್ ಮಾಡಬೇಕು ಅನ್ನೋ ಸಂದರ್ಭ ಬಂದವಾಗ ಒಂದು ಆಗ್ನೇಯ ಅಥವಾ ವಾಯವ್ಯದಲ್ಲಿ ಮಾಡ್ಕೊಳ್ಳಿ. ನೈಋತ್ಯ ಅಥವಾ ಈಶಾನ್ಯದಲ್ಲಿ ಯಾವ ಕಾರಣಕ್ಕೂ ಮಾಡ್ಕೊಳ್ಬೇಡಿ. ಇನ್ನು ರಾಶಿ ಮಾಡೋದು ಸಹಿತ ಅಷ್ಟೇ ಮುಖ್ಯ ಆಗಿರುತ್ತೆ. ತಾವು ರಾಶಿಯನ್ನು ಮಾಡಿ ಆದ ಮೇಲೆ ವಾಯವ್ಯ ಭಾಗದಲ್ಲೇ ತಂದು ಅಲ್ಲಿಯೇ ನೀವು ಚೀಲಗಳನ್ನು ತುಂಬಿಸ್ಕೊಂಡು ಅಲ್ಲೇ ಒಣಗಿಸ್ಕೊಂಡು ಅಲ್ಲೇ ರಾಶಿ ಮಾಡ್ಕೊಂಡು ಮಾಡೋದ್ರಿಂದ ತಮಗೆ ಹೆಚ್ಚು ಲಾಭದಾಯಕ ಆಗಿರುತ್ತೆ. ಆಗ್ನೇಯದಲ್ಲಿ ಮಾಡಿಕೊಂಡ್ರೆ, ಈಶಾನ್ಯದಲ್ಲಿ ಮಾಡಿಕೊಂಡ್ರೆ ಸ್ವಲ್ಪ ಪ್ರಮಾಣದಲ್ಲಿ ನಷ್ಟ ಆಗುವಂಥ ಅವಕಾಶಗಳನ್ನು ತುಂಬ ಸೂಚನೆ ಮಾಡುತ್ತೆ. ಇದೆಲ್ಲ ಹೇಳೋದಕ್ಕೆ ಕಾರಣ ಏನಂದರೆ, ನಾನು ಸಾಕಷ್ಟು ರೈತರ ಮನೆಗೆಲ್ಲ ಹೋಗಿದ್ದೀನಿ, ಅವ್ರಿಗೆ ನೋಡಿದ್ದೀನಿ, ಹೇಳಿದ್ದೀನಿ. ಅವರು ಆ ಬೆಳೆಗಳನ್ನು ಒಣಗಿಸ್ತಾ ಇರುವಂಥ ಸಿಸ್ಟಮ್ ಇರಬಹುದು, ಅವರ ಮನೆಯ ಭಾಗ ಇರ್ಬೋದು. ಆ ಆಧಾರದ ಮೇಲೆ ನಾವು ಹೇಳಿದಾಗ ಹೌದು ಗುರುಗಳು ನೀವು ಹೇಳ್ದಂಗೆ ಆಗಿದೆ ನಮಗೆ ಅಂತ ಹೇಳಿದವರು ಸಹಿತ ತುಂಬ ಜನ ಇದ್ದಾರೆ. ಅನುಭವಕ್ಕೆ ಬಂದ ಮೇಲೆ ಬದಲಾವಣೆ ಮಾಡ್ಕೊಳ್ಳೋಕ್ಕಿಂತಲೂ ನಷ್ಟವೇ ಆಗದೇ ಇರೋ ರೀತಿಯಲ್ಲಿ ಮಾಡ್ಕೊಳ್ಳೋದು ತುಂಬ ಸೂಕ್ತ ಅಲ್ವಾ? ಹಾಗಾಗಿ ತಾವು ರಾಶಿಯನ್ನು ಮಾಡುವಾಗ ಮನೆಯ ವಾಯವ್ಯ ಭಾಗದಲ್ಲಿ ಅಥವಾ ನಿಮ್ಮ ಕಣದ ವಾಯವ್ಯ ಭಾಗದಲ್ಲಿ ಅಥವಾ ನಿಮ್ಮ ಗೋಡೌನ್ನ ವಾಯವ್ಯ ಭಾಗದಲ್ಲಿ ಮಾಡಿದರೆ ತುಂಬ ಅನುಕೂಲ ಆಗುತ್ತೆ.
ಹಗೆಯನ್ನು ಮಾಡುವಾಗ ನೆಲದ ಕೆಳಗಡೆ ಮಾಡುವಾಗ ಉತ್ತರ ಭಾಗದಲ್ಲಿ ಅಥವಾ ಪೂರ್ವ ಭಾಗದಲ್ಲಿ ಮಾಡಿ, ನೆಲದ ಮೇಲೆ ಮಾಡಬೇಕಾದವಾಗ ಆಗ್ನೇಯ ಅಥವಾ ವಾಯವ್ಯ ಭಾಗದಲ್ಲಿ ಮಾಡಿ, ಈಶಾನ್ಯ ಮತ್ತು ನೈಋತ್ಯ ಭಾಗದಲ್ಲಿ ಯಾವ ಕಾರಣಕ್ಕೂ ಮಾಡಬೇಡಿ. ಒಂದು ಸಾರಿ ನಾನು ಹೇಳಿದ್ದನ್ನು ಪರಿಪಾಲಿಸಿ, ಚೆಕ್ ಮಾಡಿ, ಅನುಭವಿಸಿ, ವ್ಯತ್ಯಾಸವನ್ನು ಗಮನಿಸಿ. ಆಮೇಲೆ ತಾವೇ ತೀರ್ಮಾನಕ್ಕೆ ಬರುತ್ತೀರಿ ಯಾವುದು ಸರಿ ಯಾವುದು ತಪ್ಪು ಅಂತ. ನಮಸ್ಕಾರ.